ಎಲ್ಲರಿಗೂ ನಮಸ್ಕಾರ. ನಾನು ಸೈಯದ್ ನವಾಜ್ ಆರ್ಯನ್ ಅಂತ ಹೇಳ್ಬಿಟ್ಟು, ಆ, ನಾನು ಒಂದು ಸಮಾಜ ಸೇವಕನಾಗಿ ನಾನು ಇದು ಕೆಲಸವನ್ನು ಮಾಡ್ತಾಯಿದ್ದೀನಿ. Ward sixteen Jamal Shah Nagar, Mahalakshmi layout, Ansari Nagar ಈ ಏರಿಯಾಗಳಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ರೇನು ಖಂಡಿತ ನಾವು ಅದನ್ನು ಕ ಪರಿಹಾರವನ್ನು ನಾವು ಹೋಗ್ಬಿಟ್ಟು ನಾವೇ ನಿಂತ್ಕೊಂಡು ನಾವು ಕೆಲಸವನ್ನು ಮಾಡ್ತಾಯಿದ್ದೀವಿ. ನಾನಿರ್ಬೋದು, ನನ್ನ ನಮ್ಮ ನಾವೊಂದು ಟೀಮಲ್ಲಿದ್ದೀವಿ, ಟೀಮ್ ವರ್ಕ್ನ ನಾವು ಮಾಡ್ತಾಯಿದ್ದೀವಿ. ಸರ್, ಎಲೆಕ್ಷನ್ ಚುನಾವಣೆ ಅಂತ ನಾನು ಇನ್ನೂ ಏನೂ ಫಿಕ್ಸ್ ಆಗಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ನಾನು ಚುನಾವಣೆ ಬಗ್ಗೆ ನಾನು ಏನು ಇದು ಮಾಡಲ್ಲ.
ಜನರ ಅಭಿಪ್ರಾಯದಿಂದ.
ಬಟ್ ಜನರ ಅಭಿಪ್ರಾಯ ಏನಾದರೂ ಆ ಥರ ಇದ್ದು, ಜ ಫಸ್ಟ್ ಜನರ ಮನಸ್ಸನ್ನು ನಾನು ಗೆದ್ದಿದ್ರೆ ಖಂಡಿತ ಆ ಥರ ಏನಾದರೂ ಆಪ್ಷನ್ ಇದ್ದರೆ ನಾನು ಪಾರ್ಟಿ ಪಕ್ಷ ಅಂತ ಯಾವುದು ನನಗೆ ಬೇಕಾಗಿಲ್ಲ. ಇಂಡಿಪೆಂಡೆಂಟ್ ನಿಲ್ಕೊಂಡ್ರೂ ನಾವು ಬರ್ಬೋದು. ಆ ಥರ ನಾವು ಗ್ರೌಂಡ್ ಲೆವೆಲಿಂದ ಕೆಲಸ ಮಾಡ್ತಾಯಿದ್ದೀವಿ. ನಿಮಗೂ ಮಾಧ್ಯಮ ಮಾಧ್ಯಮಗಳಿಗೂ ಗೊತ್ತಿರ್ಬೋದು ಯಾವ ರೀತಿ ಅಲ್ಲಿ ಕೆಲಸಗಳು ನಡೀತಾ ಇದೆ ಅಂತ ಹೇಳಿಬಿಟ್ಟು. ಸೊ ಅದೇ ರೀತಿ ಇನ್ನೊಂದು ಏನು ನಾನು ಏನು ಹೇಳ್ತೀನಿ ಅಂತ ಹೇಳಿದರೆ, ಅಲ್ಲಿ ಎಸ್ಪೆಷಲಿ ಜಮಾಲ್ ಶಾ ನಗರ್ ಇರ್ಬೋದು, ಅನ್ಸಾರಿ ನಗರ್ ಇರ್ಬೋದು, ಹಾಗೂ ಇನ್ನೊಂದು ಅನ್ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಇರ್ಬೋದು, ಯು ಜಿ ಟಿ ಬೇಸಿಕ್ ಮೂಲ ಸೌಲಭ್ಯಗಳು ಏನಿದೆಯೋ, ಬೇಸಿಕ್ ನೀಡ್ಸ್ ಏನಿದೆಯೋ ಅದನ್ನು ನಾವು ಫೋಕಸ್ ಮಾಡಿ ಅದನ್ನು ನಾವು ಫಸ್ಟ್ ಒಂದು ಆನ್ ಪ್ರಿಯಾರಿಟಿ ತಗೊಂಡು ಆ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಖಂಡಿತ ಅಲ್ಲೇನಾದರೂ ನಮಗೆ ಒಂದು ಮುಂದಿನ ದಿನಗಳಲ್ಲಿ ಜನರ ಒಂದು ಅಭಿಪ್ರಾಯದಿಂದ ಜನರ ಮನಸ್ಸನ್ನು ನಾವು ಗೆದ್ದು ಏನಾದರೂ ನಮಗೆ ಮುಂದ್ಗಡೆ ತೊಗೊಂಡು ಬಂದರೆ ಇಡೀ ಕೋಲಾರಲ್ಲಿ ಮೂವತ್ತೈದು ವಾರ್ಡ್ ಏನಿದೆಯೋ ಆ ಮೂವತ್ತೈದು ವಾರ್ಡ್ಗೂ ಜಮಾಲ್ ಶಾ ನಗರ್ ವಾರ್ಡ್ ಸಿಕ್ಸ್ಟೀನ್ ಏನಿದೆಯೋ ಮಹಾಲಕ್ಷ್ಮಿ ಲೇಔಟು ಅದು ಒಂದು ರೋಲ್ ಮಾಡೆಲ್ ಆಗಿ ಇಡೀ ಮೂವತ್ತ್ನಾಲ್ಕು ವಾರ್ಡ್ಗೂ ಅದು ರೋಲ್ ಮಾಡೆಲ್ ಆಗಿ ಇರಬೇಕು ಅಂತ ಹೇಳ್ಬಿಟ್ಟು ನನ್ನ ಒಂದು ಆಸೆಯನ್ನು ನಾನು ಕಟ್ಕೊಂಡಿದ್ದೀನಿ. ಖಂಡಿತ ಅದಕ್ಕೆ ಏನು ಬೇಕಾದರೂ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ ಸರ್, ನಾನು ಮಾಡ್ತಿರ್ಬೋದು ಸರ್. ಜಮಾಲ್ ಶಾ ನಗರು ದರ್ಗಾಯಿಂದ ಹಿಡಿದು ಪ್ರೆಸಿಡೆನ್ಸಿ ಸ್ಕೂಲ್ವರೆಗೂ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಾಗೂ ಅದೇ ರೀತಿ ನಮ್ಮ ಟೀಮ್ ಬಂದು ಅನ್ಸಾರಿ ನಗರಲ್ಲಿ ನಮ್ಮ ಟೀಮ್ ಇದೆ ಸರ್ ಇರ್ಬೋದು, ಜಮೀಲ್ ಸರ್ ಇರ್ಬೋದು, ಅವ್ರು ಕೂಡ ನಮ್ಮ ಪರವಾಗಿ ನಿಂತ್ಕೊಂಡು ಅವ್ರು ಕೂಡ ಏನಾದರೂ ಬೇಸಿಕ್ ಏನಾದರೂ ಪ್ರಾಬ್ಲಮ್ ಇದ್ದರೆ ನಮಗೆ ಫೋನ್ ಮಾಡ್ತಾರೆ, ಕರೀತಾರೆ, ನಾವು ಹೋಗಿ ಅದನ್ನು ಪರಿಹಾರನ ಮಾಡ್ತಾ ಇದ್ದೀವಿ. ರೀಸೆಂಟಾಗಿ ಕಂಬಗಳದ್ದು ಒಂದು ಇಶ್ಯೂ ಬಂದಿದೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಜೆ ಡಬಲ್ ಇ ಹತ್ರ ಮಾತಾಡಿಕೊಂಡು ಒಂದು ಲೆಟ್ರನ್ನು ಕೊಟ್ಬಿಟ್ಟು ಬಂದಿದ್ದೀವಿ. ಅದು ಕೂಡ ಅವ್ರ ಗಮನಕ್ಕೆ ನಾವು ತೊಗೊಂಡು ಬಂದಿದ್ದೀವಿ. ಅದು ಕೂಡ ಎಲ್ಲ ಒಂದು ಬೇಸಿಕ್ ಮೂಲ ಸೌಲಭ್ಯಗಳು ಏನಿದೆಯೋ ಅದನ್ನ ಬಗ್ಗೆ ನಾವು ಫೋಕಸ್ ಮಾಡಿಬಿಟ್ಟು ಮಾಡ್ತಾ ಇದ್ದೀವಿ ಸರ್. ಮತ್ತು ಅದೇ ರೀತಿ ಅಲ್ಲಿ ಒಂದು ನಾಲ್ಕು ವರ್ಷದಿಂದ ಯಾವುದೇ ರೀತಿಯ ಕಸ ಗಾಡಿ ಇರ್ಬೋದು, ಯು ಜಿ ಟಿ ಕೆಲಸ ಇರ್ಬೋದು, ಯಾವುದೂ ಆಗಿರಲಿಲ್ಲ. ನಾವು ಪರ್ಸ್ನಲಾಗಿ ಹೋಗ್ಬಿಟ್ಟು ನಾನಿರ್ಬೋದು, ಜಮೀಲಣ್ಣ ಇರ್ಬೋದು, ನಮ್ಮ ಟೀಮ್ ಇರ್ಬೋದು, ಹೋಗ್ಬಿಟ್ಟು ನಾವು ಅಲ್ಲಿ ಮುಂದೆ ನಿಂತ್ಕೊಂಡು ಕಮಿಷನರ್ಗೆ ಲೆಟ್ರ್ ಕೊಟ್ಟು ಇವತ್ತು ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಕಂಟಿನ್ಯೂಸ್ ಆಗಿ ಡೈಲಿ ಅಲ್ಲಿ ಕಸದು ಗಾಡಿ ಬರ್ತಾ ಇದೆ ನಗರಸಭೆಯಿಂದ. ಯು ಜಿ ಟಿ ಏನಾದರೂ ಫುಲ್ ಆದರೆ ಅದು ಕೂಡ ಬರ್ತಾ ಇದೆ ಗಾಡಿ. ಸೊ ಈ ಥರ ಏನಾದರೂ ಇಶ್ಯೂಸ್ ಇದ್ದರೆ ಸರ್, ಎಲೆಕ್ಷನ್ ಅಂತ ಬಂದಾಗ ದುಡ್ಡೇ ಮುಖ್ಯ ಅಂತ ಏನಿಲ್ಲ, ಮೂಲ ಸೌಲಭ್ಯಗಳು ಏನಿದೆಯೋ ಏರಿಯಾ ಡೆವಲಪ್ಮೆಂಟ್ ಆಗಬೇಕು ಫಸ್ಟು. ಆ ಆ ಥರ ಒಂದು ಸೌಲಭ್ಯಗಳನ್ನು ನಾವು ಇಟ್ಕೊಂಡ್ರೆ ಖಂಡಿತ ನಾವು ಜನರ ಮನಸ್ಸನ್ನು ನಾವು ಗೆದ್ದೇ ಗೆತ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಏನಾದರೂ ಚುನಾವಣೆ ಅಂತ ಬಂದ್ರೇನು ನಾವು ಖಂಡಿತ ನಾವು ಗೆದ್ಕೊಂಡು ಬರ್ತೀವಿ ಸರ್. ಇಷ್ಟು ನಮ್ಮದು ಕಾನ್ಫಿಡೆನ್ಸ್ ಇದೆ.